ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರ ನೋಡೋದಾದರೆ, ಸಂಸ್ಥೆಯ ಹೆಸರು ರೈಲ್ವೆ ನೇಮಕಾತಿ ಮಂಡಳಿ RRB. ಹುದ್ದೆಗಳ ಸಂಖ್ಯೆ 11,558. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಗಳ ಹೆಸರು ಸ್ಟೇಷನ್ ಮಾಸ್ಟರ್, ಆಮೇಲೆ ಟ್ರೈನ್ಸ್ ಕ್ಲರ್ಕ್ ಅಂತ ಹೇಳಿ. ಇನ್ನು ವಿದ್ಯಾ ಅರ್ಹತೆಗಳ ಬಗ್ಗೆ ನೋಡೋದಾದರೆ, 12ನೇ ತರಗತಿ ಪಾಸಾಗಿರೋರು, ಆಮೇಲೆ ಪದವಿ ಪಾಸಾಗಿರೋರು ಅಪ್ಲೈ ಮಾಡ್ಬೋದು. ಒಂದೊಂದು ಹುದ್ದೆಗೆ ಒಂದೊಂದು ವಿದ್ಯಾ ಅರ್ಹತೆ ಐತೆ. ವಿವರವಾದ ಮಾಹಿತಿಯನ್ನು ಮುಂದೆ ಹೇಳ್ತೀನಿ. ವೇತನ ಶ್ರೇಣಿ ನೋಡೋದಾದರೆ, 19,900 ರೂಪಾಯಿಂದ 29,200 ರೂಪಾಯಿವರೆಗೆ ಇರುತ್ತೆ. ಇನ್ನು ಹುದ್ದೆಗಳ ಕೆಲವೊಂದು ವಿವರವಾದ ಮಾಹಿತಿಗಳನ್ನು ನೋಡೋದಾದರೆ, ಇನ್ನು ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟಿದೆ, ಆಮೇಲೆ ಅದರ ವಿದ್ಯಾ ಅರ್ಹತೆಗಳು, ಸಂಬಳ ಎಷ್ಟಿದೆ ಅಂತ ಹೇಳಿ ನೋಡೋದಾದರೆ, ಸರಕು ರೈಲು ನಿರ್ವಾಹಕ 3144 ಹುದ್ದೆ. ವಿದ್ಯಾ ಅರ್ಹತೆಗಳು ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಮಾಸಿಕ ವೇತನ ನೋಡೋದಾದರೆ 29,200 ರೂಪಾಯಿ ಇರುತ್ತೆ. ಸ್ಟೇಷನ್ ಮಾಸ್ಟರ್ 994 ಹುದ್ದೆ ಇದೆ. ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಮಾಸಿಕ ವೇತನ 35,400 ರೂಪಾಯಿ. ಮುಖ್ಯ ವಾಣಿಜ್ಯ ಮತ್ತು ಟಿಕೆಟ್ ಮೇಲ್ವಿಚಾರಕರು, ಈ ಹುದ್ದೆ 1736 ಇದೆ. ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಮಾಸಿಕ ವೇತನ 35,400. ಜೂನಿಯರ್ ಅಕೌಂಟ್ಸ್ ಅಸಿಸ್ಟೆಂಟ್ ಮತ್ತು ಟೈಪಿಸ್ಟ್ ಹುದ್ದೆ 1507 ಹುದ್ದೆ ಇದೆ. ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಮಾಸಿಕ ವೇತನ 29,200 ರೂಪಾಯಿ ಇರುತ್ತೆ. ಹಿರಿಯ ಗುಮಾಸ್ತ ಮತ್ತು ಬೆರಳಚ್ಚುಗಾರ 732 ಹುದ್ದೆ. ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಸಂಬಳ ನೋಡೋದಾದರೆ 29,200 ರೂಪಾಯಿ ಆಗಿರುತ್ತೆ. ಇನ್ನು ಅಕೌಂಟ್ಸ್ ಕ್ಲರ್ಕ್ ಮತ್ತು ಟೈಪಿಸ್ಟ್ ಹುದ್ದೆ 361 ಇದೆ. 12ನೇ ತರಗತಿ ಪಾಸಾಗಿರೋರು ಅಪ್ಲೈ ಮಾಡ್ಬೋದು ಈ ಹುದ್ದೆಗೆ. ಮಾಸಿಕ ವೇತನ 19,900 ರೂಪಾಯಿ ಆಗಿರುತ್ತೆ. ವಾಣಿಜ್ಯ ಮತ್ತು ಟಿಕೆಟ್ ಗುಮಾಸ್ತ ಹುದ್ದೆ 2022 ಇದೆ. 12ನೇ ತರಗತಿ ಪಾಸಾಗಿರಬೇಕು. ಮಾಸಿಕ ವೇತನ 21,700 ರೂಪಾಯಿ ಆಗಿರುತ್ತೆ. ಜೂನಿಯರ್ ಕ್ಲರ್ಕ್ ಮತ್ತು ಟೈಪಿಸ್ಟ್ ಹುದ್ದೆ 990. ವಿದ್ಯಾರ್ಹತೆ 12ನೇ ತರಗತಿ. ಮಾಸಿಕ ವೇತನ 19,900 ರೂಪಾಯಿ ಆಗಿರುತ್ತೆ. ರೈಲು ಗುಮಾಸ್ತ 72 ಹುದ್ದೆ ಇದೆ. 12ನೇ ತರಗತಿ ಪಾಸಾಗಿರೋರು ಅಪ್ಲೈ ಮಾಡ್ಬೋದು. 19,900 ರೂಪಾಯಿ ಮಾಸಿಕ ವೇತನ ಆಗಿರುತ್ತೆ. ಇನ್ನು ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದರೆ, ವಯಸ್ಸಿನ ಮಿತಿ ಕನಿಷ್ಠ ವಯಸ್ಸು 18, ಗರಿಷ್ಠ ವಯಸ್ಸು 36. ವಯೋಮಿತಿ ಸಡಿಲಿಕೆ ಬಗ್ಗೆ ನೋಡೋದಾದರೆ, ರೈಲ್ವೆ ನೇಮಕಾತಿ ಮಂಡಳಿಯ ನಿಯಮಗಳ ಪ್ರಕಾರ ಅಂತ ಇದೆ. ಇನ್ನು ಕೊಟ್ಟಿ ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದರೆ, SC, ST, ಮಾಜಿ ಸೈನಿಕರು, EBC, EBC ಅಂದರೆ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್ ಅಂತಾರೆ, PWBD ಅಂದರೆ ಅಂಗವಿಕಲ, ಆಮೇಲೆ ಮಹಿಳಾ, ಅಲ್ಪಸಂಖ್ಯಾತರು, ಟ್ರಾನ್ಸ್ಜೆಂಡರ್ ಅಭ್ಯರ್ಥಿಗಳಿಗೆ 250 ರೂಪಾಯಿ ಫೀಸ್ ಇರುತ್ತೆ. ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ 500 ರೂಪಾಯಿ ಫೀಸ್ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್ ಮೂಲಕನೇ ಪಾವತಿ ಮಾಡಬೇಕು, ಪೋಸ್ಟ್ ಆಫೀಸ್ ಮೂಲಕ ಆಗಲ್ಲ. ಇನ್ನು ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ CBT ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಅದರಲ್ಲಿ ಎರಡು ಲೆವೆಲ್ ಇರುತ್ತೆ, ಟೈರ್ 1 ಮತ್ತು ಟೈರ್ 2 ಅಂತ. ಕೌಶಲ್ಯ ಪರೀಕ್ಷೆ ಯಾವ ಪೋಸ್ಟಿಗೆ ಬೇಕಾಗಿರುತ್ತೋ ಅವ್ರಿಗೆ ಮಾತ್ರ ಅದಿರುತ್ತೆ. ಡಾಕ್ಯುಮೆಂಟ್ ಪರಿಶೀಲನೆ, ವೈದ್ಯಕೀಯ ಪರಿಶೀಲನೆ ಇದು ಎಲ್ರಿಗೂ ಇರುತ್ತೆ. ಇನ್ನು ಯಾವ ಹುದ್ದೆಗೆ ಎಷ್ಟು ವಯಸ್ಸಿನ ಮಿತಿ ಇದೆ ಅಂತ ವಿವರವಾದ ಮಾಹಿತಿ ನೋಡೋದಾದ್ರೆ, ಸರಕು ರೈಲು ನಿರ್ವಾಹಕ, ಸ್ಟೇಷನ್ ಮಾಸ್ಟರ್, ಮುಖ್ಯ ವಾಣಿಜ್ಯ ಮತ್ತು ಟಿಕೆಟ್ ಮೇಲ್ವಿಚಾರಕರು, ಜೂನಿಯರ್ ಅಕೌಂಟ್ಸ್ ಅಸಿಸ್ಟೆಂಟ್ ಮತ್ತು ಟೈಪಿಸ್ಟ್, ಹಿರಿಯ ಗುಮಾಸ್ತ ಮತ್ತು ಬೆರಳಚ್ಚುಗಾರ ಹುದ್ದೆಗೆ 18 ವರ್ಷದಿಂದ 36 ವರ್ಷ ವಯಸ್ಸಿನ ಮಿತಿ ಇರುತ್ತೆ. ಅಕೌಂಟ್ಸ್ ಕ್ಲರ್ಕ್ ಮತ್ತು ಟೈಪಿಸ್ಟ್, ವಾಣಿಜ್ಯ ಮತ್ತು ಟಿಕೆಟ್ ಗುಮಾಸ್ತ, ಜೂನಿಯರ್ ಕ್ಲರ್ಕ್ ಮತ್ತು ಟೈಪಿಸ್ಟ್, ರೈಲು ಗುಮಾಸ್ತ ಹುದ್ದೆಗೆ 18ರಿಂದ 33 ವರ್ಷ ವಯಸ್ಸಿನ ಮಿತಿ ಇರುತ್ತೆ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 14 ಸೆಪ್ಟೆಂಬರ್ 2024, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 20 ಅಕ್ಟೋಬರ್ 2024. ಅದರಲ್ಲೂ ಕೆಲವೊಂದು ಚೇಂಜಸ್ ಇದೆ. ಕೆಲವೊಂದು ಹುದ್ದೆಗೆ ಲಾಸ್ಟ್ ಡೇಟ್ ಚೇಂಜ್ ಆಗುತ್ತೆ. ಅದು ಯಾವ ಹುದ್ದೆ ಅಂದರೆ, ಸರಕು ರೈಲು ನಿರ್ವಾಹಕ, ಸ್ಟೇಷನ್ ಮಾಸ್ಟರ್, ಮುಖ್ಯ ವಾಣಿಜ್ಯ ಮತ್ತು ಟಿಕೆಟ್ ಮೇಲ್ವಿಚಾರಕರು, ಜೂನಿಯರ್ ಅಕೌಂಟ್ಸ್ ಅಸಿಸ್ಟೆಂಟ್ ಮತ್ತು ಟೈಪಿಸ್ಟ್, ಹಿರಿಯ ಗುಮಾಸ್ತ ಮತ್ತು ಬೆರಳಚ್ಚುಗಾರ. ಈ ಹುದ್ದೆಗೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು 13 ಅಕ್ಟೋಬರ್ 2024 ಆಗಿರುತ್ತೆ. ಅಕೌಂಟ್ಸ್ ಕ್ಲರ್ಕ್ ಮತ್ತು ಟೈಪಿಸ್ಟ್, ವಾಣಿಜ್ಯ ಮತ್ತು ಟಿಕೆಟ್ ಗುಮಾಸ್ತ, ಜೂನಿಯರ್ ಕ್ಲರ್ಕ್ ಮತ್ತು ಟೈಪಿಸ್ಟ್, ರೈಲು ಗುಮಾಸ್ತ ಹುದ್ದೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 20 ಅಕ್ಟೋಬರ್ 2024 ಆಗಿರುತ್ತೆ. ಅಧಿಕೃತ ವೆಬ್ಸೈಟ್ ನೋಡೋದಾದರೆ indianrailways.gov.in. ಅಧಿಕೃತ ಅಧಿಸೂಚನೆ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಹಾಗೆ ಅಪ್ಲೈ ಮಾಡುವಂಥ ಡೈರೆಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಆಮೇಲೆ ಇದನ್ನು ಅಪ್ಕಮಿಂಗ್ ಜಾಬ್ಸ್ ಅನ್ನುವ ಪ್ಲೇ ಲಿಸ್ಟಲ್ಲಿ ಹಾಕಿರ್ತೀನಿ. ಯಾಕಂದರೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಲ್ವಾ, 14ನೇ ತಾರೀಕು ಸ್ಟಾರ್ಟ್ ಆಗುತ್ತೆ, ಆಗ ನೋಡಿಕೊಂಡು ಅಪ್ಲೈ ಮಾಡಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.